ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ನಾನು ತಿಂಡಿ ಏನು ಮಾಡ್ತಾಯಿದ್ದೀನಿ ಅಂತ ಅಂದರೆ ತಾಲಿಪಟ್ಟು ಮಾಡೋಣ, ಅಕ್ಕಿದು ತಾಲಿಪಟ್ಟು ಮಾಡೋಣ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಚೆನ್ನಾಗಿದ್ದರೆ ಒಂದು ಲೈಕ್ ಕೊಡಿ. ನೋಡಿ, ನಾನು ತಾಲಿಪಟ್ಟಿಗೆ ಏನೇನು ಹಾಕ್ತಿದ್ದೀನಿ ಅಂತಂದು. ಕ್ಯಾರೆಟ್ ಒಂದಿತ್ತು, ಕ್ಯಾರೆಟು, ಕೊತ್ತಂಬರಿ, ಈರುಳ್ಳಿ ಸಣ್ಣ ಕೆಚ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಸಬ್ಬಸ್ಗಿತ್ತು, ಸಬ್ಬಸ್ಗಿ, ಹಾಗೆ ಒಂದೇ ಒಂದು ಮೆಣ್ಸಿನ್ಕಾಯಿನ ಸಣ್ಣ ಕೆಚ್ಚಿ ಇಷ್ಟು ಇಟ್ಕೊಂಡಿದ್ದೀನಿ. ಹಾಗೆ ರಾತ್ರಿ ಉಳಿದಿದ್ದ ಅನ್ನ ಇತ್ತು ನಮ್ಮ ಮನೇಲಿ, ಅದನ್ನು ನಾನು ಸ್ವಲ್ಪ ನೀರು ಹಾಕಿ ಕುಕ್ಕರಲ್ಲಿ ಒಂದು ವಿಸಲ್ ಹೊಡಿಸಿ ಈಗ ಒರಿತಾ ಇದ್ದೀನಿ ನೋಡಿ. ಮಿಕ್ಸಿಗೆ ಹಾಕೋದಕ್ಕಿಂತ ಹಿಂಗೆ ಒರೆದ್ಬಿಟ್ರೆ ಚೆನ್ನಾಗಿರುತ್ತೆ ಅಂತ ಒರಿತಾ ಇದ್ದೀನಿ. ಸ್ವಲ್ಪ ಅಕ್ಕಿ ಹಿಟ್ಟಲ್ಲಿ ನಾನು ಮಾಡೋಣ ಅಂದ್ಕೊಂಡಿದ್ದೀನಿ, ಮಾಡೋಣ. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ನೋಡಿಬಿಟ್ಟು ನೀವು ಮಾಡ್ಕೊಳ್ಳಿ. ನೋಡಿ, ನಾನು ಒಂದು 5-6ಕ್ಕೆ ಆಗೋವಷ್ಟು ಮಾಡ್ತಾಯಿದ್ದೀನಿ. ಒಂದು 5-6 ಆಗ್ತವೆ. ಒಂದು 2-3, 2 ಟೇಬಲ್ ಅಷ್ಟು ಹಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ನಾನು ಇದಕ್ಕೆ ಏನೇನು ಹಾಕ್ತೀನಿ ನೋಡಿ, ಅನ್ನನ ಚೆನ್ನಾಗಿ ಮಿದ್ದಿ ಇಟ್ಕೊಂಡಿರೋಂಥ ಅನ್ನ ಹಾಕ್ತಿದ್ದೀನಿ. ನಿಮ್ಮ ಮನೇಲಿ ಎಷ್ಟಿದೆ ಅಷ್ಟು ಹಾಕ್ಕೊಳ್ಳಿ. ನಾನೊಂದು ಸ್ವಲ್ಪ ಇತ್ತು, ಅದನ್ನೇ ನಾನು ಮಿಕ್ಸಿಗೆ, ಹಸಿ ಅನ್ನ ಮಿಕ್ಸಿಗೆ ಹಾಕೋದಕ್ಕಿಂತ ನಾನು ಬಿಸಿ ಮಾಡಿಬಿಟ್ಟು ಒಂದು ವಿಸಲ್ ಹೊಡೆಸಿ ಅದು ಮೆತ್ತಗಾದ ಮೇಲೆ ಒರೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಹಾಗೆ ಹೆಚ್ಚಿಟ್ಕೊಂಡಿರೋಂಥ ಇವೆಲ್ಲ ತರಕಾರಿ, ಇನ್ನು ಸೌತೆಕಾಯಿ ಅವೆಲ್ಲ ಹಾಕ್ತಾರೆ ತುರಿದ್ಬಿಟ್ಟು, ಅವೆಲ್ಲ ಹಾಕೋದಿದ್ರು ಹಾಕ್ಕೊಳ್ಳಿ. ನಾನು ಸಬ್ಬಸಿಗೆ ಸೊಪ್ಪು, ಈರುಳ್ಳಿ ಎಲ್ಲ ಸಣ್ಣ ಕೆಚ್ಕೊಂಡು, ಒಂದೇ ಒಂದು ಕ್ಯಾರೆಟ್ ಇತ್ತು, ಕ್ಯಾರೆಟೆಲ್ಲ ಹಾಕ್ಕೊಂಡು ಇದನ್ನು ನೋಡಿ ಸ್ವಲ್ಪ ಜೀರಿಗೆ, ನಿಮ್ಮ ಒಬ್ಬೊಬ್ಬರು ಜೀರಿಗೆ ತಿನ್ನೋಕ್ಕಾಗ ಇಷ್ಟ ಇಲ್ಲ ಅಂತಾರೆ, ಅದಕ್ಕೆ ನಾನು ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ನಮಗೆ ಜೀರಿಗೆ ಇಷ್ಟ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಅಕ್ಕಿ ಹಿಟ್ಟಲ್ಲಿ ಸ್ವಲ್ಪ ಉಪ್ಪಿನಂಶ ಇರುತ್ತೆ ಅಕ್ಕಿಯಲ್ಲಿ. ನಾನು ಅಕ್ಕಿ ಹಿಟ್ಟಲ್ಲಿ ಮತ್ತು ನಾನು ಯಾವಾಗಾರ ಚಪಾತಿಗೆ ತುಂಬ ಅಕ್ಕಿ ರೊಟ್ಟಿ ಮಾಡಿದಾಗೆಲ್ಲ ಗೊತ್ತಾಗುತ್ತೆ ನನಗೆ. ಈಗ ಕಲಸೋಣ. ಇದು ಚೆನ್ನಾಗಿ ಕಲಿಸ್ಕೋಬೇಕು ನೋಡಿ. ಹಿಂಗೆ ಕಲಸಿಟ್ಕೊಂಡು ಒಂದೊಂದು ಉಂಡೆ ಮಾಡ್ಕೊಂಡು ಈ ಥರ ಒಂದು ಕವರ್, ಮನೇಲಿ ಕವರ್ ಇದ್ದರೆ ಸಾಕು. ಕೈಗೆ ಎಣ್ಣೆನೇ ಹಚ್ಕೋಬೇಕಂತ ಏನಿಲ್ಲ, ನೀರು ಹಚ್ಕೊಂಬಿಟ್ಟು ತಟ್ಕೋಬೇಕು. ನಿಮಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ತಟ್ಕೊಂಡ್ರೆ ಚೆನ್ನಾಗಿ ಬರ್ತವೆ, ತಿನ್ನೋಕ್ಕೂ ಟೇಸ್ಟ್ ಇರ್ತವೆ ತಾಲಿಪಟ್ಟಂದರೆ.
ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಮತ್ತು ಈಗ ಜರ್ನಿ ಮಾಡೋ ಟೈಮಿಗೆ ಈ ಥರ ಮಾಡಿಟ್ಕೊಂಡ್ರೆ, ಮಾಡಿ ತೊಗೊಂಡೋದ್ರೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಹಾಗೆ ನೋಡಿ, ಹಿಂಗೆ ಮೂರು ಇದು ಮಾಡ್ಕೋಬೇಕು. ಆಲ್ರೆಡಿ ಇಲ್ಲೊಂದು ಹಾಕಿದ್ದೆ ನೋಡಿ. ಇದಕ್ಕೆ ಎಣ್ಣೆ ಹಚ್ಚಿ ನಾನು ಫ್ರೈ ಮಾಡಿ ಬೇಯಿಸ್ತಾ ಇದ್ದೀನಿ. ಸುಮ್ಮನೆ ಹಿಂಗೆ ಅಂದರೆ ಸಾಕು, ಹಿಂಗೆ ಬರುತ್ತೆ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಬಿಟ್ರೆ ಆಯಿತು. ನೋಡಿ, ಇಲ್ಲಿ ಚಟ್ನಿ ಮಾಡಿದ್ದೀನಿ. ಇದು ಏನದು, ಪುಟಾಣಿ ಚಟ್ನಿ ಅಂತಾರೆ ಇದಕ್ಕೆ. ಇದು ಚಟ್ನಿ ಮಾಡಿದ್ದೀನಿ. ಆ ಚಟ್ನಿನ ನಾನು ಬಾಕ್ಸಿಗೆ ಹಾಕ್ತಾಯಿದ್ದೀನಿ ಟಿಫನ್ನಿಗೆ. ಇವತ್ತು ನಮ್ಮ ಮನೆಯಲ್ಲಿ ತಾಲಿಪಟ್ಟು ಪುಟಾಣಿ ಚಟ್ನಿ. ಇದು ಹೋಟ್ಲಲ್ಲೆಲ್ಲ ಕೊಡ್ತಾರಲ್ಲ, ಆ ಥರ ಚಟ್ನಿ ಇದು. ಬೇಕಾದಷ್ಟು ನೀರಾದರೂ ಮಾಡ್ಕೋಬೋದು, ಏನಾದರೂ ಮಾಡ್ಕೋಬೋದು. ನಮ್ಮ ಪಾಪುಗೆ ಹಿಂಗೆ ಇರಬೇಕು ತೆಳುವಾಗಿ, ಆ ಕಾರಣಕ್ಕೆ ನಾನು ನೀರು ಹಾಕಿ ಮಾಡ್ತೀನಿ. ನೀವು ಯಾವ ಥರ ಮಾಡಿರಿ ನೋಡಿ. ತಾಲಿಪಟ್ಟು ಇಷ್ಟೊಂದು ಆಗಿದ್ದಾವೆ, ಅಷ್ಟು ಒಂದು ಬೌಲಲ್ಲಿ ಹಿಟ್ಟಲ್ಲಿ ನಿಮಗೆ ಬೇಕಾದಷ್ಟು ಮಾಡ್ಕೋಬೋದು. ಎಲ್ಲ ತಿರುವು ಹಾಕುವಾಗ ಒಡೆದಾಕಿದ್ದಾನೆ ನೋಡಿ. ಎಷ್ಟು ಘಮ ಘಮ ಅನ್ನುತ್ತೆ, ಎಷ್ಟು ಮೆತ್ತಗಾಗುತ್ತೆ ಗೊತ್ತಾ ಇದು. ನೋಡಿ, ಎಷ್ಟು ಮೆತ್ತಗಂದರೆ ಮೆತ್ತಗೆ ಬಂದಿದೆ. ತುಂಡ ತುಂಡನೇ ಹಾಕ್ಲಾ?
ಹ್ಞೂ.
ಅಂಟ್ಕೊತಾವಿಲ್ಲ ಅಂದರೆ
ಹ್ಞೂ.
ಅವೇನು ಮಾಡಬೇಡ. ಹಾಯ್ ಫ್ರೆಂಡ್ಸ್, ತಾಲಿಪಟ್ಟು ಚಟ್ನಿ ಎಲ್ಲ ಆಯಿತು ನೋಡಿ. ನಮ್ಮ ಪಾಪು ತಿಂತಾ ಇದ್ದಾನೆ, ಸೂಪರಾಗೈತಿ ಅಂತ ಹೇಳ್ತಾ ಇದ್ದಾನೆ. ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ ಕಲರ್ಫುಲ್ಲಾಗಿ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ಚಟ್ನಿ ತಾಲಿಪಟ್ಟು, ಅಕ್ಕಿ ತಾಲಿಪಟ್ಟು ನೋಡಿ ಎಷ್ಟು ಚೆನ್ನಾಗಿದೆ. ಹಾಗೆ ನಾನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದಿದ್ರೆ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್ ಎಲ್ಲರೂ, ಬೆಲ್ ಐಕನ್ ಪ್ರೆಸ್ ಮಾಡಿ. Thank you.